ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಧ್ಯಮೀಶಂ ವಂದೇ ಭವಘ್ನಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಸ್ವಸ್ತ್ಯಸ್ತು ಸತಾಂ ಹರಿ ಓಂ. ಅರ್ಜುನ ಭಗವಂತನನ್ನ ಪ್ರಾರ್ಥನೆ ಮಾಡಿದ. ಅಧ್ಯಾತ್ಮ ವಿಷಯಕವಾದಂತಹ ಗುಟ್ಟಾದ ಸಂಗತಿಯನ್ನ ಯಾವುದನ್ನು ನೀನು ಹೇಳಿದೆಯೋ ಅದರಿಂದ ನನ್ನೊಳಗಿದ್ದ ಎಲ್ಲ ಗೊಂದಲಗಳ ತಿಳಿಗೇಡಿತನದ ಸಂಗತಿಗಳೆಲ್ಲ ಕಳೆದು ಹೋದವು. ನೀನೇ ಈ ಜಗತ್ತಿನ ಸೃಷ್ಟಿಗೆ ಕಾರಣ, ನೀನೇ ಈ ಜಗತ್ತಿನ ನಷ್ಟಕ್ಕೆ ಅಂದ್ರೆ ನಾಶಕ್ಕೆ ಅಥವಾ ಪ್ರಳಯಕ್ಕೆ ಕಾರಣ. ಇದನ್ನ ವೇದಗಳಲ್ಲಿ ವಿಸ್ತಾರವಾಗಿ ಬಿಡಿಸಿ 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 ಹೇಳಿದ್ದಾರೆ. ನೀನು ಅದನ್ನೇ ಸಾರವತ್ತಾಗಿ ನನ್ನ ಮುಂದೆ ತೆರೆದಿಟ್ಟೆ. ನಿನ್ನ ಮಾಹಾತ್ಮ್ಯವನ್ನು ಕೂಡ ನಾನು ಅರಿತವನಾಗಿದ್ದೇನೆ. ನೀನು ಹೇಳಿದ್ ಯಾವುದೂ ಕೂಡ ವ್ಯರ್ಥ ಅಲ್ಲ, ನೀ ಹೇಳಿದ್ರಲ್ಲಿ ಯಾವುದೂ ಸುಳ್ಳಿಲ್ಲ. ಆದ್ರೆ ಇಷ್ಟೆಲ್ಲ ವೈವಿಧ್ಯಮಯವಾದ ಜಗತ್ತನ್ನ ರೂಪುಗೊಳಿಸಿದ ನಿನ್ನ ರೂಪವನ್ನ, ಆ ಒಡೆತನದ ಅಸಾಧಾರಣವಾದ ದೃಶ್ಯ ವೈಭವವನ್ನು ನಾನು ಕಾಣಬೇಕು ಅಂತ ಬಯಸ್ತೇನೆ. ನೀನು ಒಪ್ಪುವುದಾದರೆ ಮಾತ್ರ ನಾನು ನೋಡ ಬಯಸ್ತೇನೆ. ನಿನಗೆ ತೋರುವ ಸಾಮರ್ಥ್ಯ ಇದೆ, ನನ್ನ ನನ್ನಲ್ಲಿ ನಿಂತು ನೋಡಿಸುವ ಸಾಮರ್ಥ್ಯವನ್ನು ನೀನೇ ಕೊಡಬೇಕು. ನೀನು ನಿನ್ನನ್ನು ತೋರಿದರೆ ಮಾತ್ರ ನಾನು ನಿನ್ನನ್ನು ನೋಡಬಲ್ಲೆ ಅನ್ನುವ ಸಮರ್ಪಣಾ ಭಾವದ ಬಹುಶಃ ಇದು ನಮಗೆ ನಾವು ದೇವರ ಹತ್ರ ನಮ್ಮ ಪ್ರಾರ್ಥನೆಯನ್ನು ಹೇಗಿಡಬೇಕು ಅನ್ನೋದಕ್ಕೊಂದು ಒಳ್ಳೆ ಮಾದರಿ. ನಾನ್ ಪ್ರಾರ್ಥನೆ ಸಲ್ಲಿಸಾಯ್ತು, ನೀನ್ ಯಾಕೆ ಕೊಡ್ಲಿಲ್ಲ ಅಂತ ಕೇಳುವ ಹಾಗಿಲ್ಲ.
ಯದಿ ಮನ್ಯಸೆ, ನಿನಗೆ ನಾನು ಅರ್ಹ, ಇವನಿಗೆ ಈ ಬಯಸಿದ ಪದಾರ್ಥ ಸಿಗುವುದಕ್ಕೆ ಯೋಗ್ಯತೆ ಇದೆ ಅಂತ ಅನ್ನಿಸಿದಾಗ ನೀನು ಕೊಡ್ತೀ ಹೊರತು ನಾನು ಕೇಳಿ ಆಯ್ತು ಅಂದ ತಕ್ಷಣ ನೀನು ಕೊಟ್ಟಾಯ್ತು ಅನ್ನುವ ಹಾಗಿನ ನಮ್ಮ ಇವತ್ತಿನ ರೀತಿಯ ಪ್ರಾರ್ಥನೆಗೆ ಪೂರ್ಣ ಫಲ ಸಿಗುವುದಿಲ್ಲ ಅನ್ನೋದನ್ನು ಸೂಚಿಸಿದ ಹಾಗಾಯ್ತು. ನಿನ್ನನ್ನ ನೀನೇ ತೋರ್ಬೇಕು ಹೊರತು ನಿನಗೆ ತೋರುವ ಶಕ್ತಿ ಇದೆ. ಎಂಥ ಮೂರ್ಖನಾಗಿದ್ರೂ ಕೂಡ ನನ್ನಲ್ಲಿ ಬಲವನ್ನ ತುಂಬಿ ನನಗೆ ಬೇಕಿರುವಂಥದ್ದನ್ನ ಕೊಡುವುದರಲ್ಲಿ ನೀನು ಸಮರ್ಥ. ಎಷ್ಟು ದಡ್ಡಾಗಿದ್ರೂ ನೀನ್ ನನ್ನನ್ನು ಎತ್ತರಕ್ಕೆ ಏರಿಸಬಲ್ಲೆ. ಅದರಿಂದಾಗಿ ನೀನು ಯೋಗೇಶ್ವರ. ನನ್ನ ಮಿತಿಯಲ್ಲೇ ನನ್ನನ್ನ ಪೂರ್ಣವಾಗಿಸ್ಬೇಕು. ನಾನೇನು ನನ್ನ ಯೋಗ್ಯತೆಯನ್ನ ಹೆಚ್ಚಿಸು, ಸ್ವಭಾವವನ್ನ ದೊಡ್ಡದಾಗಿಸು ಅಂತ ಕೇಳ್ತಾ ಇಲ್ಲ. ಹೀಗೆ ಭಗವಂತನ ಹತ್ರ ಪ್ರಾರ್ಥನೆ ಮಾಡುವಾಗ ಪ್ರಭುಹು ಅಂತ ಬಳಸ್ತಾನೆ. ಅದಕ್ಕೆ ಭಾಷ್ಯದಲ್ಲಿ ಬಂದ ಮಾತು ಪ್ರಭುಹು ಸಮರ್ಥ. ದೇವರಿಗೆ ತನ್ನನ್ನು ತಾನು ತೋರುವ ಸಾಮರ್ಥ್ಯ ಇದೆ. ನಮಗೆ ಈ ಕಣ್ಣಿಗೆ ನೋಡುವ ಸಾಮರ್ಥ್ಯ ಇಲ್ಲದೆ ಇದ್ರೂ ಕೂಡ ಒಳಗಣ್ಣನ್ನ ಕೊಟ್ಟು ನೋಡಿಸುವ ಶಕ್ತಿ ಅವನಿಗಿದೆ. ನಾಸ್ತಿ ತಸ್ಮಾತ್ ಪರಂಭೂತಂ ಪುರುಷಾದ್ವೈ ಸನಾತನಾತ್ ಇತಿ ಹಿ ಮೋಕ್ಷಧರ್ಮೇ. ಪುರುಷಾದ್ವೈ ಪರಂಭೂತಂ ನಾಸ್ತಿ, ಅವನಿಗಿಂತ ಮಿಗಿಲಾದ ತತ್ವ ಮತ್ತೊಂದಿಲ್ಲ. ಸನಾತನಾತ್ ಪುರುಷಾತ್, ಎಲ್ಲದಕ್ಕಿಂತ ಹಳೆಯ ಪುರುಷ, ಎಲ್ಲದಕ್ಕಿಂತ ಮೊದಲ ಪುರುಷ, ಎಲ್ಲದಕ್ಕಿಂತ ಎತ್ತರದ ಪುರುಷ, ಎಲ್ಲದಕ್ಕಿಂತ ಎಲ್ಲದರೊಳಗೆ ತುಂಬಿದ ಪುರುಷ, ಅವನಿಗಿಂತ ಬೇರೆ ಮತ್ತೊಬ್ಬ ಇಲ್ಲ. ಇದು ಮೋಕ್ಷ ಧರ್ಮದಲ್ಲಿ ಹೇಳಿದ ಮಾತು. ಅಂದ್ರೆ ನೋಡ್ಲೇಬೇಕಾದ ವ್ಯಕ್ತಿತ್ವ ಯಾಕೆ ಅಂದ್ರೆ ಅವನೇ ಎಲ್ಲದಕ್ಕಿಂತ ಮೊದಲಿದ್ದು ಈ ಜಗತ್ತಿನ ಎಲ್ಲ ಸಂಗತಿಗಳನ್ನು ಕೂಡ ನೋಡಿದವನು, ನಡೆಸಿದವನು. ಪ್ರಭುರೀಶ ಸಮರ್ಥಶ್ಚ ಇತ್ಯಾದಿ ಚ ಅಭಿಧಾನಂ. ಅವನು ಅವ್ಯಯಂ ಆತ್ಮಾನಂ ದರ್ಶಯ ಅಂತ ಕೇಳಿದ್ದಲ್ವಾ, ಅದಕ್ಕೆ ಸನಾತನನಾದ ಪುರುಷ ಅಂದ್ರೆ ಅವನೇ. ಅದರಿಂದಾಗಿ ಅವನೇ ಅವನನ್ನ ತೋರ್ಬೇಕು ಹೊರತು ನಾವು ನೋಡ್ಲಿಕ್ಕಾಗಲ್ಲ. ಅವನಿ ನಮ್ಗಿಂತ ಮೊದಲಿದ್ದವನಾದ್ರಿಂದ, ನಮ್ಮನ್ನೆಲ್ಲ ತಂದವನಾದ್ರಿಂದ, ನಮ್ಮ ಆಗುಹೋಗುಗಳೇನಿದೆ ಅಂತ ಅವನಿಗೇ ಗೊತ್ತಿರುವುದ್ರಿಂದ, ಯಾವ ಕಣ್ಣಿಗೆ ಕಾಣಿಸ್ಕೊಳ್ಬೇಕು ಅನ್ನುವ ನಿಶ್ಚಯ ಅವನೇ ಮಾಡುವುದಾದ್ರಿಂದ ಅವನಿಗೆ ಸಾಮರ್ಥ್ಯ ಇದೆ ಅನ್ನೋದನ್ನ, ಅವನಿಗಿಂತ ಮಿಗಿಲಾದ ಮತ್ತೊಬ್ಬ ವ್ಯಕ್ತಿ ಇಲ್ಲ ಅನ್ನೋದನ್ನ ಭಾಷ್ಯದಲ್ಲಿ ನಿರೂಪಣೆ ಮಾಡಿದ್ರು. ಇನ್ನು ಕೆಳಗೆ ಬರಬೇಕು.
ಭಾಷ್ಯ ಮುಗಿಯಿತು. ಇನ್ನು ಅದರ ಕೆಳಭಾಗದಲ್ಲಿ ತಾತ್ಪರ್ಯ ನಿರ್ಣಯದಲ್ಲಿ ಆಚಾರ್ಯರೊಂದಿಷ್ಟು ವಿಷಯ ಹೇಳ್ತಾ ಹೋಗ್ತಾರೆ ಈ ಶ್ಲೋಕಗಳಿಗೆ ಸಂಬಂಧಪಟ್ಟಂತೆ. ಆತ್ಮಾನಂ ಅವ್ಯಯಂ ಪರಮಂ ರೂಪಮೈಶ್ವರಂ ಸರ್ವಾಶ್ಚರ್ಯಮಯಂ ದೇವಂ ಅನಂತಂ ವಿಶ್ವತೋಮುಖಂ ಇತ್ಯಾದಿ ರೂಪ ವಿಶೇಷಣಾಚ್ಚ ರೂಪಸ್ಯ ಈಶ್ವರ ಸಾಕ್ಷಾತ್ ಸ್ವರೂಪತ್ವಂ ನಿತ್ಯತ್ವಂ ತತ ಏವ ಚಿದಾನಂದಾತ್ಮಕತ್ವಂ ಚ ಸಿದ್ಧಂ. ಮಮ ದೇಹೇ ಇತ್ಯುಕ್ತತ್ವಾಚ್ಚ ಆದಿತ್ಯಾನಾಂ ಭೇದಃ ಸಿದ್ಧಃ ಮೇ ರೂಪಾಣಿ ಸರ್ವತೋನಂತಂ ಇತ್ಯಾದೇ ದ್ರಷ್ಟುಮಿಚ್ಛಾಮಿ ತೇ ರೂಪಂ ಇತ್ಯಾದಿ ಏಕಸ್ಯೈವ ಅಭಿಧಾನ ಅಭಿಧಾನ ಅಭಿ ಅಭಿನ್ನ ಅನಂತರೂಪತ್ವಂ. ಆತ್ಮಾನಮವ್ಯಯಂ ಅಂತನ್ನುವ ಮಾತು ವಿಕಾರವಿಲ್ಲದೆ ಇರುವ ಪರಮಾತ್ಮನನ್ನು, ಅಂತರ್ಯಾಮಿಯನ್ನ ಕಾಣಬೇಕು ಅಂತ ಹೇಳಿದ ಹಾಗಾಯ್ತು. ಪರಮಂ ರೂಪಂ, ಇದು ಬೇರೆ ಯಾರಲ್ಲೂ ಕಾಣದೇ ಇರುವ ನಿನ್ನ ದೃಶ್ಯವನ್ನ, ರೂಪ ವೈಭವವನ್ನು ನೋಡಬೇಕು ಅಂತ ಬಯಸೆ. ಸರ್ವಾಶ್ಚರ್ಯಮಯಂ, ಎಷ್ಟು ನೋಡಿದ್ರೂ ಕೂಡ ಅದರಲ್ಲಿರುವ ಎಲ್ಲ ಸಂಗತಿಗಳನ್ನು ಜೀರ್ಣಿಸಿಕೊಳ್ಳಿಕ್ಕಾಗದೆ ಬರೀ ತೆರೆದ ಬಾಯಿಯಿಂದ ಅಚ್ಚರಿ ಪಟ್ಟುಕೊಂಡೇ ನೋಡಿ ಮುಗಿಸ್ಬೇಕು. ದೇವಂ, ಲೀಲೆಯಿಂದ ಜಗತ್ತನ್ನು ನಡೆಸುವವನು. ಅನಂತಂ, ಕೊನೆಯಿಲ್ಲದವನು. ವಿಶ್ವತೋಮುಖಂ, ವಿಶ್ವದ ಎಲ್ಲೆಡೆ ತುಂಬಿದವನನ್ನು. ಹೀಗೆ ಅನೇಕ ಮಾತುಗಳ ಮೂಲಕ ಭಗವಂತನ ರೂಪದ ವೈಶಿಷ್ಟ್ಯಗಳನ್ನ, ಅದು ಸಾಕ್ಷಾತ್ ಅವನದ್ದೇ ರೂಪ. ಅವನು ಹೀಗೆ ಯಾವಾಗಲೂ ಒಂದು ಡ್ರೆಸ್ ಹಾಕೊಂಡ್ ಬಂದಿದ್ದಲ್ಲ, ಯಾವಾಗ್ಲೂ ಇರುವಂಥದ್ದು, ಮುಂದೆ ಯಾವಾಗ್ಲೂ ಉಳಿಯುವಂಥದ್ದು. ಮತ್ತು ಆ ಜ್ಞಾನಾನಂದಮಯವಾದಂತಹ ಸ್ಥಿತಿಯಲ್ಲಿ ತುಂಬಿರುವಂಥದ್ದು ಅನ್ನುವುದಾಗಿ ಸಿದ್ಧ ಆಯಿತು. ಅಂದ್ರೆ ಐಶ್ವರವಾದ ರೂಪ, ವೈಭವದ ರೂಪ, ವಿಶ್ವತೋಮುಖವಾದದ್ದು, ದಿವ್ಯವಾದದ್ದು, ಅನಂತ ಕೊನೆಯಿಲ್ಲದ್ದು, ಎಲ್ಲ ಎಲ್ಲದಕ್ಕಿಂತಲೂ ಹೆಚ್ಚಿನದ್ದು, ಆಶ್ಚರ್ಯಮಯವಾದದ್ದು, ವ್ಯಯಗೊಳ್ಳದ್ದು, ಅಂತರ್ಯಾಮಿಯಾದದ್ದು ಅನ್ನುವ ಈ ತರದ ಅನೇಕ ವಿಶೇಷಣಗಳನ್ನು ಭಗವಂತನ ಸ್ವರೂಪದ ಪರಿಚಯವನ್ನು ಹೇಳುವುದರ ಮೂಲಕವೇ ವಿಶ್ವರೂಪ ನಿಜವಾದ ಅರ್ಥದಲ್ಲಿ ಶಬ್ದದಲ್ಲೇ ತನ್ನ ವಿಶ್ವದ ವ್ಯಾಪ್ತಿಯನ್ನು ತೋರಿಸಿಕೊಡ್ತಾ ಇದೆ. ಮತ್ತು ಮುಂದೆ ಅವನು ಹೇಳಿದ್ದಿದೆ, ಮಮ ದೇಹೇ ಇತ್ಯುಕ್ತತ್ವಾಚ್ಚ ಆದಿತ್ಯಾನಾಂ ಆದಿತ್ಯಾದೀನಾಂ ಭೇದ ಸಿದ್ಧ.
ಈ ಉಳಿದ ದೇವತೆಗಳನ್ನ ಪರಿಚಯಿಸುವಾಗ ಮಮ ದೇಹೇ ಗುಡಾಕೇಶ ವಸವೋ ರುದ್ರಾಹ ಆದಿತ್ಯಾಹ ಅಶ್ವಿನೋ ಮರುತಶ್ಚೋಷ್ಮಪಾಶ್ಚ ಅನ್ನುವಲ್ಲೆಲ್ಲ ಮಮ ದೇಹದಲ್ಲಿ, ನನ್ನ ಶರೀರದಲ್ಲಿ ಈ ಎಲ್ಲ ದೇವತಾ ಗುಂಪುಗಳಿವೆ ಅಂತ ಹೇಳುವುದರ ಮೂಲಕ ಆ ದೇವತೆಗಳು ಮತ್ತು ತಾನು ಬೇರೆ ಅಂತ ತೋರಿಸಿದ ಹಾಗಾಯ್ತು. ಮೇ ರೂಪಾಣಿ ಸರ್ವತೋನಂತ ರೂಪಂ ಅಂತ ಹೇಳುವುದರ ಮೂಲಕ ಒಂದು ವಿಷಯ ಅರ್ಥ ಆಯ್ತು. ರೂಪಾಣಿ ಅಂತ ಬಹುವಚನ ಇದ್ರೂ ಕೂಡ ಅದು ಎಲ್ಲ ಕಡೆ ಒಂದು ತುಂಬಿದ್ದು, ಸರ್ವತಃ ಅನಂತ ರೂಪಂ. ಮತ್ತೆ ಯಾಕೆ ಅರ್ಜುನ ಕೇಳಿದ ಪ್ರಶ್ನೆಯಲ್ಲಿ ಇದ್ದದ್ದೇನು? ದ್ರಷ್ಟುಮಿಚ್ಛಾಮಿ ತೇ ರೂಪಂ, ನಿನ್ನ ಒಂದು ರೂಪವನ್ನು ನೋಡ್ಲಿಕ್ಕೆ ಬಯಸುದು, ನಿನ್ನೊಳಗೆ ಏನೇನ್ ಸೇರ್ಕೊಂಡಿದ್ದು ಬೇರೆ ಪ್ರಶ್ನೆ. ನಿನ್ನ ಅನಂತ ರೂಪ ನೋಡಿದ್ರು ನೀನೊಬ್ನೇ. ತೇ ರೂಪಂ ಅಂತ ಹೇಳಿದ್ರಿಂದಾಗಿ ನೀನೊಬ್ನೇ ಅಂತ ಅರ್ಥ. ನಿನ್ನಲ್ಲಿ ಮತ್ತೆ ಅನೇಕ ವೈವಿಧ್ಯಗಳಿಲ್ಲ, ರೂಪ ವೈವಿಧ್ಯ ಇದ್ರೂ ಕೂಡ ನೀನೊಬ್ಬನೇ. ಇತ್ಯಾದೇಹೆ ಏಕಸ್ಯೈವ ಅಭಿನ್ನ ಅನಂತ ರೂಪತ್ವಂ, ಕೊನೆಯಿಲ್ಲದ ಪರಸ್ಪರ ವ್ಯತ್ಯಾಸವಿಲ್ಲದ ವಿಶಿಷ್ಟವಾದ ರೂಪಗಳ ರಾಶಿ ಈ ವಿಶ್ವರೂಪ. ಏಕಂ ರೂಪಂ ಹರೇರ್ ನಿತ್ಯಂ ಅಚಿಂತ್ಯೈಶ್ವರ್ಯ ಯೋಗತಃ ಬಹುಸಂಖ್ಯಾ ಗೋಚರಂಚ ವಿಶೇಷ ದೇವ ಕೇವಲಂ. ನಾವು ಮುಂದಿನ ಮಾತುಗಳಲ್ಲಿ ತಾತ್ಪರ್ಯದಲ್ಲಿ ತುಂಬಾ ಸಂಗತಿಗಳನ್ನ ಸಂಗ್ರಹ ಮಾಡಿ ಆಚಾರ್ಯರು ಒಟ್ಟಿಗೆ ಬಂದದ್ದನ್ನ ಹೇಳ್ತಾ ಹೋಗಿದ್ದಾರೆ ಇಲ್ಲಿ. ಏಕಂ ರೂಪಂ ಹರೇಹೆ ನಿತ್ಯಂ, ಒಂದೇ ರೂಪ ಅದು ನಾರಾಯಣನದ್ದು, ಅದು ನಿತ್ಯ. ಒಂದೇ ರೂಪವಾದ್ರೂ ಇಷ್ಟೆಲ್ಲ ವೈಶಿಷ್ಟ್ಯಗಳನ್ನ ಹೇಳಿದ್ದು ಮತ್ತೆ ಮುಂದೆ ಹೇಳ್ತಾರೆ ಅಚಿಂತ್ಯಂ. ಮತ್ತೆ ಐಶ್ವರ್ಯ ಯೋಗತಃ, ಅವನಿಗೆ ಆ ಒಡೆತನ ಇದೆ. ಒಂದೇ ವ್ಯಕ್ತಿ ಅನೇಕ ರೂಪಗಳ ತೊಟ್ಟು ವ್ಯವಹಾರ ನಡೆಸುವಷ್ಟು ಶಕ್ತಿ ಸಾಮರ್ಥ್ಯ ಅವನಿಗಿದೆ. ಆದ್ರಿಂದಾಗಿ ಅದು ನಿತ್ಯವಾದದ್ದು ಮತ್ತು ಒಬ್ಬನಿಗೆ ಸಂಬಂಧಿಸಿದ್ದು. ಅದರಲ್ಲೂ ಒಂದು ಚಿಕ್ಕದು ದೊಡ್ಡದು ಅಂತಿದೆಯಾ? ಇಲ್ಲ. ಅದರಲ್ಲಿ ಮೊದ್ಲಿದ್ದು ಕೊನೆಯದ್ದು ಅಂತಿದೆಯಾ? ಇಲ್ಲ. ಅದರಿಂದ ಅದರಲ್ಲಿ ಒಂದಕ್ಕೊಂದು ಗೊತ್ತಾಗದೆ ಹೋಗುವುದು ಅಂತಿದೆಯಾ? ಇಲ್ಲ. ಎಲ್ಲದಕ್ಕೂ ಎಲ್ಲವೂ ಗೊತ್ತಿರುತ್ತಾ? ಗೊತ್ತಿದೆ. ಎಲ್ಲಾ ಕಾಲದಲ್ಲೂ ಇರುತ್ತಾ? ಎಲ್ಲಾ ಕಾಲದಲ್ಲೂ. ಎಲ್ಲಾ ಪ್ರದೇಶದಲ್ಲೂ ಇರುತ್ತಾ? ಎಲ್ಲಾ ಪ್ರದೇಶದಲ್ಲೂ ಇರುತ್ತೆ. ಅದರ ನಡುವೆ ವ್ಯತ್ಯಾಸ ಇಲ್ಲ ಅಂತ ಹೇಳಿದ್ರು. ಬಹುಸಂಖ್ಯಾ ಗೋಚರಂಚ ವಿಶೇಷಾದೇವ ಕೇವಲಂ. ಅಲ್ಲ, ಹಾಗಾದ್ರೆ ರೂಪಾಣಿ ಅಂತ ಬಹುವಚನ ಕೊಟ್ಟದ್ರಲ್ಲ, ಅಲ್ಲಿ ಮಾತು ಬಂತು, ಪಶ್ಯಮೇ ಪಾರ್ಥ ರೂಪಾಣಿ ಶತಶೋತ ಸಹಸ್ರಶಃ. ಹಾಗಾದ್ರೆ ಈ ಸಂಖ್ಯೆಯಲ್ಲಿ ಇಷ್ಟು ಮುಂದುವರಿಯಲಿಕ್ಕೆ ಕಾರಣ ಏನು? ಒಬ್ಬನೇ ಆದ್ರೆ ಒಂದೇ ಸಾಕಿತ್ತಲ್ಲ, ಬಹುವಚನದಲ್ಲಿ ಅಷ್ಟು ರೂಪಗಳನ್ನು ತೋರುವ ಗೋಜಲು ಯಾಕೆ ಮಾಡಬೇಕು? ಅದಕ್ಕೆ ಹೇಳ್ತಾರೆ, ಗೋಜಲಲ್ಲ, ಅದು ಸಾಮರ್ಥ್ಯ. ವಿಶೇಷಾದೇವ ಕೇವಲಂ ಬಹುಸಂಖ್ಯಾ ಗೋಚರಂ ಚ. ಒಂದೊಂದು ಕಾರ್ಯವನ್ನ ಮಾಡ್ಲಿಕ್ಕೆ ಒಂದೊಂದು ರೀತಿಯ ಆ ವ್ಯಕ್ತಿತ್ವ ಬೇಕಾಗುತ್ತೆ. ವ್ಯಕ್ತಿತ್ವ ಪ್ರಕಟಿಸ್ಲಿಕ್ಕೋಸ್ಕರ ಪ್ರತ್ಯೇಕವಾಗಿ ಒಂದು ರೂಪವನ್ನ ತೊಟ್ರೆ ಉಪಾಸನೆ ಮಾಡುವವನಿಗೆ ಸುಲಭ ಆಗುತ್ತೆ. ಒಂದೇ ರೂಪದಲ್ಲಿ ಅನಂತ ವ್ಯಕ್ತಿತ್ವವನ್ನು ಒಟ್ಟಿಗೆ ತೋರಿಸಿಬಿಟ್ರೆ ಉಪಾಸಕನಿಗೆ ಯಾವುದನ್ನ ಹೇಗೆ ಉಪಾಸನೆ ಮಾಡ್ಬೇಕು, ನನಗೆ ಸಂಬಂಧಪಟ್ಟಿದ್ದು ಯಾವುದು ಅಂತ ಗೊತ್ತಾಗಲ್ಲ. ಹಾಗಾಗಿ ಅನಂತ ಜೀವರಾಶಿಗಳ ಉಪಾಸನೆಯ ಅನಂತ ಮುಖಗಳನ್ನ ಅನಂತ ಕಾಲದವರೆಗೂ ಉಳಿಸುವುದಕ್ಕೋಸ್ಕರ ಅನಂತ ರೂಪನಾಗಿ ಅವನೂ ಕೂಡ ಅನಂತ ಕಾಲದವರೆಗೆ ಅದೇ ರೀತಿಯಾಗಿ ಉಳ್ಕೊಳ್ತಾನೆ. ಅಭಾವೋ ಯತ್ರ ಭೇದಸ್ಯ ಪ್ರಮಾಣಾವಸಿತೋ ಭವೇತ್ ವಿಶೇಷನಾಮ ತತ್ರೈವ ವಿಶೇಷ ವ್ಯವಹಾರವಾನ್. ಈ ವಿಶೇಷ ಅಂದ್ರೆ ಏನು ಅಂತ ಅನ್ನೋದ್ರ ಬಗ್ಗೆ ಒಂಚೂರು ವಿವರಣೆ ಕೊಟ್ಟಿದ್ದಾರೆ. ಅದು ಹೇಗೆ ಅಂದ್ರೆ, ಒಬ್ಬನೇ ಆದ್ರೂ ಕೂಡ ಅದನ್ನ ಬಹಳ ಅಂತ ಚಿಂತಿಸ್ಲಿಕ್ಕೆ ಭಾಷೆಗೆ ವ್ಯವಹಾರಕ್ಕೆ ಶಕ್ತಿ. ಈಗ ನಾನು ದೊಡ್ಡವರು ಅಂತ ಹೇಳಿದ್ರೆ ಏನೋ ತಲೆ ಕೆಟ್ಟಿದೆ ಅಂತೀವಿ ನಾವು. ಆದ್ರೆ ದೇವರು ದೊಡ್ಡವನು ಹೇಳ್ಬೋದು. ಈ ಬಹುವಚನದಲ್ಲಿ ಒಂದು ವಸ್ತುವಿಗೆ ಪ್ರಯೋಗ ಮಾಡುವಂಥದ್ದು ಕಾಣಿಸ್ತಾ ಇದೆ. ಆ ಭಗವಂತನ ವಿಷಯದಲ್ಲಿ ಅನೇಕ ರೂಪಗಳಿವೆ. ಅದು ಹೇಗಾಯಿತು ಅನ್ನೋದಕ್ಕೋಸ್ಕರ ವಿಶೇಷ ಅನ್ನುವ ಶಬ್ದವನ್ನ ಹೇಳುದು. ವಸ್ತುತಃ ಎಲ್ಲಿ ಭೇದ ಇಲ್ಲ, ಅಭಾವೋ ಯತ್ರ ಭೇದಸ್ಯ ಅಂದ್ರೆ ದೇವರೊಬ್ಬನೇ ಇದ್ದಾನೆ, ಅವನಲ್ಲಿ ಒಂದಕ್ಕೊಂದು ಡಿಫರೆನ್ಸ್ ಇಲ್ಲ, ಬೇರೆ ರೂಪಗಳ ಮಧ್ಯದಲ್ಲಿ ಆ ಭಿನ್ನಾಭಿಪ್ರಾಯ ಇಲ್ಲ, ಅಥವಾ ಭಿನ್ನ ಮನಸ್ಥಿತಿ ಇಲ್ಲ, ಅಥವಾ ಅದಕ್ಕೆ ಇದು ಯಾವುದು ಅಂತ ಗೊತ್ತಿಲ್ಲ, ಇದಕ್ಕೆ ಅದು ಯಾವುದು ಗೊತ್ತಿಲ್ಲ ಅಂತ ಅನ್ನೋ ದುಸ್ಥಿತಿ ಇಲ್ಲ. ಆದ್ರೆ ಅನೇಕ ರೂಪಗಳನ್ನೋದು ಪ್ರಮಾಣಾವಸಿತ, ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ. ನಾವು ಅನೇಕ ರೂಪಗಳಲ್ಲಿ ಭಗವಂತನ ಉಪಾಸನೆಯನ್ನು ಮಾಡಿದ ವಿಭೂತಿಗಳನ್ನು ನೋಡಿದ್ದೇವೆ. ಹಾಗಾಗಿ ಅಲ್ಲಿ ವಿಶೇಷ ಅನ್ನುವ ಶಕ್ತಿಯಿಂದ ವ್ಯಕ್ತಿಯೊಬ್ಬನಲ್ಲಿ ಅನೇಕ ರೂಪಗಳನ್ನು ತೊಡುವ ಶಕ್ತಿ ಇದ್ದಾಗ ಅದನ್ನ ಭಾಷೆಯಲ್ಲೂ ಕೂಡ ಅನೇಕ ರೂಪಗಳನ್ನು ಉಲ್ಲೇಖ ಮಾಡಬೇಕಾದದ್ದು ಅನಿವಾರ್ಯ. ಆದ್ರಿಂದಾಗಿ ಒಬ್ಬನೇ ಆದ್ರೂ ಕೂಡ ಬಹುವಚನದಲ್ಲಿ ವ್ಯವಹಾರ ಅನ್ನೋದು ವಿಶೇಷದ ಸಾಮರ್ಥ್ಯದಿಂದ ಬರುತ್ತೆ. ವಿಶೇಷೋಪಿ ಸ್ವರೂಪಂ ಚ ಸ್ವನಿರ್ವಾಹಕ ಏವಚ. ಈ ವಿಶೇಷ ಏನ್ ಮಾಡುತ್ತೆ ಅಂದ್ರೆ, ತಾನಾಗಿಯೇ ಅವುಗಳಲ್ಲಿರುವ ಬಹುತ್ವವನ್ನು, ಆ ವ್ಯಕ್ತಿಯಲ್ಲಿರುವ ಏಕತ್ವವನ್ನು ಒಟ್ಟೊಟ್ಟಿಗೆ ನಿರ್ವಹಣೆ ಮಾಡುತ್ತೆ. ಅದು ಸ್ವನಿರ್ವಾಹಕ. ಈಗ ಹ್ಮ್ ಒಂದ ಒಂದರಿಂದ ಒಂದನ್ನ ನಾವು ಕೆಲವೊಮ್ಮೆ ತಿಳ್ಕೊಂಡು ಹೋಗುದು ಅಂತಿರುತ್ತೆ, ಅದು ಮುಗಿಯುವುದೇ ಇಲ್ಲ. ಈಗ ಯಾರೋ ಒಬ್ಬ ಬೆಳಿಗ್ಗೆ ಯಾರಾದ್ರೂ ಒಬ್ರು ಸಜ್ಜನರನ್ನ ಕರೆದು ಊಟ ಹಾಕಿ ನಾನು ಊಟ ಮಾಡುದು ಅಂತ ನಿರ್ಧಾರ ಮಾಡ್ತಾನೆ ಅಂತ ಇಟ್ಕೊಳ್ಳಿ. ಇದು ಎಲ್ರಿಗೂ ಜನರಲ್ ನಿಯಮ ಅಂತ ಇಟ್ಕೊಳ್ಳಿ. ಒಂದ್ ವೇಳೆ ಯಾರೋ ಒಬ್ಬನನ್ನು ಕರೆದು ಊಟ ಹಾಕ್ತಾನೆ, ಆದ್ರೆ ಅವನ್ ಬರುದೇ ಇಲ್ಲ. ಯಾಕೆಂದ್ರೆ ಅವನ ಮನೆಯಲ್ಲಿ ಅವನ್ ಯಾರಿಗೋ ಊಟ ಹಾಕಿಯೇ ಬರ್ಬೇಕು, ಅವನ್ ಯಾರನ್ನೋ ಕರೆದಿರ್ತಾನೆ, ಅವನ್ ಬರಲ್ಲ. ಯಾಕೆಂದ್ರೆ ಅವನು ಅವನ ಮನೆಯಲ್ಲೂ ಹಾಗೆ ನಿಯಮ ಇಟ್ಕೊಂಡಿದ್ದ ಅಂತ ಆದಾಗ ಇದು ಒಂದಕ್ಕೊಂದಕ್ಕೊಂದಕ್ಕೊಂದೊಂದು ಮುಗಿಯುವುದೇ ಇಲ್ಲ. ಅಂದ್ರೆ ಕೆಲವೊಂದ್ ಸರ್ತಿ ಏನಾಗುತ್ತೆ ಅಂದ್ರೆ, ಆ ಯಾವುದೋ ಒಂದು ವಿಷಯವನ್ನ ನಾವು ನೋಡ್ತೇವೆ, ಯಾರು ಹೇಳಿದ್ದು ಅಂತ ಕೇಳ್ತೇವೆ. ಅವನು ಹೇಳಿದ್ದು, ಅವನಿಗೆ ಯಾರು ಹೇಳಿದ್ದು, ಇನ್ಯಾರು ಹೇಳಿದ್ದು, ಅವನಿಗೆ ಯಾರು ಹೇಳಿದ್ದು, ಇನ್ಯಾರು ಹೇಳಿದ್ದು, ಅವನಿಗೆ ಯಾರು ಹೇಳಿದ್ದು, ಅವನು ಯಾರೋ ಪೇಪರ್ಲ್ಲಿ ಓದಿದ್ದು, ಆ ಪೇಪರಲ್ಲಿ ಯಾರು ಕೊಟ್ಟದ್ದು, ಇಂಥ ಕೊಟ್ಟದ್ದು, ಅವರಿಗೆ ಈ ಸೋರ್ಸ್ ಎಲ್ಲಿಂದ, ಹೀಗದು ಹೋಗ್ತಾ ಇರುತ್ತೆ. ಕೆಲವೊಂದ್ ಸರ್ತಿ ಅದಕ್ಕೆ ಮುಕ್ತಾಯವೇ ಇರುವುದಿಲ್ಲ. ಈಗ ಪ್ರಶ್ನೆ ಬರುತ್ತಲ್ಲ, ಹುಟ್ಟಿಸಿದ್ದು ಅಂತ ಬಂದಾಗ ಅಪ್ಪನಿಗೆ ಅಪ್ಪ, ಅವರಪ್ಪ, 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 ಕೊನೆಗೆ ದೇವ್ರ ತನಕ ಬರ್ಬೇಕಾಗತ್ತೆ. ಈ ದೇವ್ರು ಅನ್ನೋದು ಅವನು ಯಾರಿಂದ ಹುಟ್ಟಿದ, ಅವನು ಯಾರಿಂದ ಹುಟ್ಟಿಲ್ಲ, ತಾನೇ ಹುಟ್ಟಿದ್ದು. ಆ ಅದೇ ತರ ವಿಶೇಷ ಅನ್ನೋದು ಸ್ವನಿರ್ವಾಹಕ ಅಂದ್ರೆ ತಾನೇ ಉಳಿದ ಪದಾರ್ಥಗಳಿಗಿಂತ ಬೇರೆ ಅಂತ ತೋರಿಸಿಕೊಳ್ಳುವ ಶಕ್ತಿಯನ್ನೇ ಸ್ವನಿರ್ವಾಹಕ ಅಂತ ಶಬ್ದ ದೊಡ್ಡದು ಅನ್ನಿಸ್ತತೆ ನಿಮ್ಗೆ. ಈಗ ನಾನೊಂದು ಪುಸ್ತಕ ತೋರಿಸ್ತೇನೆ ಅಂದ್ರೆ ಈ ಪುಸ್ತಕ ಈ ಪುಸ್ತಕಕ್ಕಿಂತ ಬೇರೆ ಅಂತ ಇನ್ನೊಂದು ಪುಸ್ತಕ ಬಂದು ಹೇಳಬೇಕಾಗಿಲ್ಲ. ಈ ಪುಸ್ತಕ ಹಿಡಿಯುವಾಗ್ಲೇ ಜಗತ್ತಿನಲ್ಲಿ ಏನೆಲ್ಲ ಪದಾರ್ಥಗಳಿವೆಯೋ ಅದಕ್ಕಿಂತ ಇದು ಬೇರೆ ಅಂತ ತಾನೇ ತೋರಿಸ್ಕೊಡುತ್ತೆ. ಇದು ಸ್ವನಿರ್ವಾಹಕ. ಇದು ಪೆನ್ ಅಲ್ಲ, ಬೆಂಕಿ ಅಲ್ಲ, ಸೂರ್ಯ ಅಲ್ಲ ಅಂತ ಹೇಳ್ಬೇಕಾಗಿಲ್ಲ. ಇದು ನೋಡುವಾಗ್ಲೇ ಈ ವಸ್ತು ಬೇರೆ ಎಲ್ಲ ಪದಾರ್ಥಗಳಿಗಿಂತ ತಾನು ಬೇರೆ ಅಂತ ತೋರಿಸಿಕೊಡ್ತಾ ಇದೆ. ಇದು ಸ್ವನಿರ್ವಾಹಕ. ತನ್ನ ಅಸ್ತಿತ್ವವನ್ನ ಪರಿಚಯಿಸುವಾಗಲೇ ತಾನು ಉಳಿದದ್ದಕ್ಕಿಂತ ಬೇರೆ ಅನ್ನೋದನ್ನು ತೋರಿಸುವ ಶಕ್ತಿ ಅದಕ್ಕಿದೆ. ವಿಶೇಷ ಅನ್ನೋದರ ಸಾಮರ್ಥ್ಯ ಏನು ಅಂತಂದ್ರೆ, ಭೇದ ಇಲ್ಲದೇ ಇದ್ರೂ ಕೂಡ ಇಷ್ಟೆಲ್ಲ ವೈಶಿಷ್ಟ್ಯಪೂರ್ಣವಾದಂತಹ ರೂಪಗಳಲ್ಲಿರುವ ಸಂಖ್ಯಾ ಬಹುತ್ವವನ್ನ ಅದು ತೋರಿಸುವ ಶಕ್ತಿ ಇದೆ.
ಸ್ವಲ್ಪ ಶಾಸ್ತ್ರೀಯ ಆಯಿತು ಅಂತ ಅನ್ಸುತ್ತೆ. ಆದ್ರೆ ಆ ಶಬ್ದದ ಅರ್ಥ ಹಾಗೆ. ಅದನ್ನು ವಿವರಿಸ್ಲಿಕ್ಕೆ ಮತ್ತೊಂದು ಶಬ್ದ ಬೇಡ, ಮತ್ತೊಂದು ವಿವ ವ್ಯಕ್ತಿ ಬೇಡ, ಮತ್ತೊಂದು ಶಕ್ತಿ ಬೇಡ. ವಿಶೇಷೋಪಿ ಸ್ವರೂಪ ಸ್ವರೂಪಂ ಸಹ ಸ್ವನಿರ್ವಾಹಕ ಏವಚ ದ್ರವ್ಯಾತ್ಮನಾತು ನಿತ್ಯೋಪಿ ವಿಶೇಷಾತ್ಮೈವ ಜಾಯತೆ. ಯಾವುದೇ ದ್ರವ್ಯವಾದರೂ ಕೂಡ ಅದು ನಿತ್ಯವಾಗಿದ್ರು ಕೂಡ ತಾನು ಬೇರೆ ವಸ್ತುಗಳಿಗಿಂತ ಬೇರೆ. ಆಕಾಶ ಅದು ನೀರಲ್ಲ, ಬೆಂಕಿ ಅಲ್ಲ, ಗಾಳಿ ಅಲ್ಲ ಅಂತ ಗೊತ್ತಾಗತ್ತೆ ನಮ್ಗೆ. ನಿತ್ಯ ಏವ ವಿಶೇಷಾಶ್ಚ ಕೇಚಿದೇವಂ ದ್ವಿಧೈವ ಸಹ ವಸ್ತು ಸ್ವರೂಪಮಸ್ತ್ಯೇವೇ ಎಸ್ತ್ಯೇವೇತಿ ಇತ್ಯೇವಂ ಇತ್ಯೇವ ಆದಿಷು ಆದಿ ಆದಿಷು ಅಭೇದಿನಃ. ಎಲ್ಲಾ ರೂಪಗಳು ನಿತ್ಯವೇ, ಎಲ್ಲಾ ರೂಪಗಳು ಒಂದಕ್ಕಿಂತ ಒಂದು ಸ್ಪೆಷಲ್ಲೇ. ಒಂದೇ ಆಗಿದ್ರು ಕೂಡ ಅದು ಬೇರೆ ಬೇರೆ ಅಂತ ಕಾಣಿಸ್ತಾ ಇರುತ್ತೆ. ವಸ್ತುವಿನಲ್ಲಿ ಎಲ್ಲದರಲ್ಲೂ ಇರುವುದು ಜ್ಞಾನಾನಂದಮಯತ್ವ ಅನ್ನುವ ಮೂಲ ರೂಪವೇ. ಆದರೆ ಎಷ್ಟು ಆಯುಧಗಳು ಬೇರೆಯಾಗಿ ಕಾಣಿಸ್ತಾವೆ, ಕಾಲಗಳು ಬೇರೆಯಾಗಿ ಕೆಲವೊಮ್ಮೆ ಕಾಣಿಸ್ತಾವೆ. ಈಗ ಕೋದಂಡರಾಮ, ಪರಶುರಾಮ, ಕೊಳಲಿನ ಕೃಷ್ಣ, ವ್ಯಕ್ತಿಯೊಬ್ಬನೇ ಆದ್ರೂ ಕಾಲದ ಭೇದದಿಂದ ನಾವು ಅವನಲ್ಲಿ ಭೇದ, ಬೇರೆ ಬೇರೆ ರೂಪಗಳು, ಬೇರೆ ಬೇರೆ ಕಾರ್ಯಗಳನ್ನು ಮಾಡಿದೆ ಅಂತ ಚಿಂತಿಸ್ತೇವೆ. ಆದ್ರೆ ಅದು ಅಭೇದ ಅಭೇದಿನ ಒಂದೇ, ಬೇರೆ ಬೇರೆ ಅಲ್ಲ. ಅಲ್ಲ, ವಿಶೇಷ ಅಂತ ಯಾಕೆ ಒಪ್ತಾ ಇದ್ದೀರಿ? ವಿಶೇಷೋ ಅನುಭವ ದೇವ ಜಾಯತೆ ಸರ್ವ ವಸ್ತುಷು. ಅದಕ್ಕಿಂತ ಇದರಲ್ಲಿ ಒಂದೇನೋ ಸ್ಪೆಷಾಲಿಟಿ ಇದೆ ಅಂತ ಅದರ ಗುಣಧರ್ಮಗಳಿಂದ ತಾನಾಗಿ ಗೊತ್ತಾಗುತ್ತೆ, ನಾವೇನು ಪ್ರತ್ಯೇಕ ಹೇಳಬೇಕಾಗಿಲ್ಲ. ನಾವು ಮುಂದಿನ ಪುಟಕ್ಕೆ ಹೋಗಿದ್ದೇವೆ. ನಿತ್ಯ ಏವ ವಿಶೇಷಾಶ್ಚ ಕೇಚಿದೇವಂ ದ್ವಿಧೈವ ಸಹ, ಮುಂದಿನ ಪುಟದ ಕೆಳಭಾಗದಲ್ಲಿದೆ, ಇನ್ನು ಕೆಳಗೆ, ಆ ಅಲ್ಲೇ ಅಲ್ಲೇ ಅಲ್ಲೇ. ವಸ್ತು ಸ್ವರೂಪ ಮಸ್ತ್ಯೇ ಮಸ್ತ್ಯೇವೇತಿ ಏವಂ ಆದಿಷ್ವಭೇದಿನಃ ವಿಶೇಷೋನುಭವಾದೇವ ಜಾಯತೆ ಸರ್ವವಸ್ತುಷು. ಸರ್ವವಸ್ತುಷು ವಿಶೇಷ ಅನುಭವ ಜಾಯತೆ. ಎಲ್ಲ ವಸ್ತುಗಳಲ್ಲೂ ಕೂಡ ಈ ಪ್ರತ್ಯೇಕತೆ ಅಂದ್ರೆ ಅದಕ್ಕಿಂತ ಇದರಲ್ಲಿ ಏನೋ ಒಂದು ಕ್ವಾಲಿಟಿ ಬೇರೆ ಇದೆ ಅಂತ ತಾನಾಗಿ ಅದು ತೋರಿಸ್ಕೊಡುತ್ತೆ ಹೊರತು ನಾವು ಅದಕ್ಕೊಂದು ಪ್ರತ್ಯೇಕ ಲೈಟ್ ಹಾಕಿ ಅದರ ಹೆಸರು ಬರೆದು ಸ್ಟಿಕ್ಕರ್ ಅಂಟಿಸಿ ಇದು ಅದಕ್ಕಿಂತ ಬೇರೆ ಅಂತ ಹೇಳಬೇಕಾದ ಅಗತ್ಯ ಇಲ್ಲ. ನಚಾವಿಶೇಷಿತಂ ಕಿಂಚಿತ್ ವಾಚ್ಯಂ ಲಕ್ಷ್ಯಂ ತಥಾಮಿತಂ ವಿಶಿಷ್ಟಶ್ಚ ವಿಶಿಷ್ಟಸ್ಯ ಸ್ವತೋನ್ಯತ್ವೇ ಸ್ವಸ್ಯಾಮೇವೆ ಸ್ವಸ್ಯಾಮೇವತ್ವ ಹೇತುತಃ ಸ್ವಸ್ಯ ಅಮೇಯತ್ವ ಹೇತುತಃ.
ಮತ್ತು ಸ್ವಲ್ಪ ವಿಶಿಷ್ಟವಾದ ವಿಷಯಗಳನ್ನು ಇಲ್ಲಿ ಪ್ರಸ್ತಾವ ಮಾಡ್ತಾ ಇದ್ದಾರೆ. ಒಂದೇ ನಿಮಿಷ. ಇದನ್ನ ನಾಳೆ ಮುಂದುವರೆದಾಗ ಸ್ವಲ್ಪ ನೋಡೋಣ. ಇಲ್ಲಿ ಕೆಲವು ವಿಶೇಷವಾದ ಸಂಗತಿಗಳನ್ನು ಹೇಳಿದ್ದೆ, ನಾಳೆ ಅದರ ವಿವರವನ್ನು ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧಿಯ ಆತ್ಮನಾ ವಾ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಿತಮಸ್ತು.